ಕರ್ನಾಟಕದ ಮನೆ ಮನೆಯ ಮಗನಾಗಿದ್ದ ಪುನೀತ್ ರಾಜಕುಮಾರ ಅವರ ಬಗ್ಗೆ ತಮ್ಮೆದುರಿಗೆ ಅಪ್ಪು ಅಜರಾಮರ ಹಾಗೂ ಪುನೀತ್ ರಾಜ್ಕುಮಾರ್ ನಾಲ್ಕನೇ ಪುಣ್ಯಸ್ಮರಣೆಯ ಪ್ರಯುಕ್ತ ತಮ್ಮೆದುರಿಗೆ ನಾಲ್ಕು ವಿಚಾರಗಳನ್ನು ಹಂಚಿಕೊಳ್ತಾ ಇದ್ದೇನೆ. ಪುನೀತ್ ರಾಜ್ಕುಮಾರ್ ಅವರ ಸಾವು ನಮ್ಮ ರಾಜ್ಯಕ್ಕೆ ತಂದಂಥ ಒಂದು ಆಘಾತ. ಒಬ್ಬ ಮನುಷ್ಯ ಸತ್ತ ಮೇಲೆ ತಾನೇನು ಮಾಡಿದ ಅನ್ನೋದನ್ನು ಸೊ ಬೆಳಕಿಗೆ ತಂದಂಥ ವ್ಯಕ್ತಿ ಪುನೀತ್ ರಾಜ್ಕುಮಾರ್. ಸೊ ಅವನು ಸಾಕಷ್ಟು ಐಷಾರಾಮಿ ಜೀವನದಲ್ಲಿದ್ದಂಥ ವ್ಯಕ್ತಿ, ಸಮಾಜಮುಖಿಯಾಗಿರ್ತಕ್ಕಂಥ ದೇವ ಕೆಲಸಗಳನ್ನು ಮಾಡಿದ್ದು, ಸಮಾಜ ಸೇವೆ ಮಾಡಿದ್ದು, ಇವೆಲ್ಲವೂ ಬೆಳಕಿಗೆ ಬಂದಿದ್ದು ಸುಮಾರು ನಾಲ್ಕು ವರ್ಷಗಳ ಹಿಂದೆ. ಪುನೀತ್ ರಾಜ್ಕುಮಾರ್ ಎಂಬ ಹೆಸರಿನ ಒಬ್ಬ ವ್ಯಕ್ತಿಯನ್ನು ಕರ್ನಾಟಕ ಕಳೆದುಕೊಂಡಿದೆ ಅನ್ನೋದು ಕೂಡ ತುಂಬ ದುಃಖದ ಸಂಗತಿ. ಇವತ್ತಿಗೆ ಕೂಡ ಪುನೀತ್ ರಾಜ್ಕುಮಾರ್ ಅವರು ಸೊ ನಮ್ಮ ಕಣ್ಣೆದುರಿಗೆ ಇದ್ದಂಗೆ ಇರ್ತಾರೆ. ಆ ಕನ್ನಡದ ಕೋಟ್ಯಾಧಿಪತಿ ನಡೆಸಿಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ನಡೆಸಿಕೊಡ್ತಕ್ಕಂಥ ಶೈಲಿ ಆಗಿರ್ಬೋದು, ಅವರ ಒಂದು ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು, ಅವರ ಚಲನಚಿತ್ರಗಳಾಗಿರ್ಬೋದು, ಭಾಳ ಚೆನ್ನಾಗಿ ಮೂಡಿ ಬರ್ತಾಯಿದ್ವು. ಇವತ್ತು ಕರ್ನಾಟಕದ ಇತಿಹಾಸದಲ್ಲಿ ಪುಟವನ್ನು ಸೇರ್ತಕ್ಕಂಥ ಕನ್ನಡದ ರಾಜರತ್ನ, ಕರ್ನಾಟಕದ ಕುವರ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಒಬ್ಬ ಧೀಮಂತ ಚಲನಚಿತ್ರ ನಾಯಕ ನಟ. ಅವರು ಮೊದಲನೇಗೆ ಅಪ್ಪು ಅನ್ನುವುದನ್ನು ಪಿಕ್ಚರ್ ಚಲನಚಿತ್ರದ ಮೂಲಕ ಇವರು ಪುನೀತ್ ಅಂತ ತನ್ನ ಹೆಸರಿನ ವ್ಯಕ್ತಿಯಾಗಿರ್ತಕ್ಕಂಥ ಪುನೀತ್ ರಾಜ್ಕುಮಾರ್, ರಾಜ್ಕುಮಾರ್ ಅವರ ನಾಲ್ಕನೇ ಮಗನಾಗಿ, ಅಂದರೆ ಕೊನೆಯ ಮಗನಾಗಿರ್ತಕ್ಕಂಥ ಪುನೀತ್ ರಾಜ್ಕುಮಾರ್ ಅವರು. ಸೊ ಒಂದೊಂದು ಸಾರಿ ಅವರ ಡ್ಯಾನ್ಸ್ ಶೈಲಿಯನ್ನು ನೋಡಿಬಿಟ್ರೆ ಸೊ ಅಂಥ ವ್ಯಕ್ತಿ ಇವತ್ತು ಇದ್ದು ಹೋದ್ನೋ ಅನ್ನೋದು ಕೂಡ ಒಂದು ಯಕ್ಷ ಪ್ರಶ್ನೆ ಆಗಿಬಿಡ್ತದೆ. ಸೊ ಆ ಪ್ರಿಸ್ಟ್ ಫಿಟ್ನೆಸ್ ಆಗಿರ್ಬೋದು, ಅವರ ಒಂದು ಏನಪ್ಪ ಆ ಫಿಟ್ನೆಸ್ ಅಂತಂದ್ರೇ ಅಪ್ಪು ಸರ್. ಸೊ ಅವರಲ್ಲಿರ್ತಕ್ಕಂಥ ಎನರ್ಜಿ ಪ್ರತಿಯೊಬ್ಬ ಯುವಕನಿಗೆ ಇರಬೇಕು ಅಂತ ಇಷ್ಟಪಡ್ತಾಯಿದ್ರು. ಸೊ ಆದರೆ ಒಬ್ಬ ಪುನೀತ್ ರಾಜ್ಕುಮಾರ್ನನ್ನು ಕಳೆತಕ್ಕಂಥ ಈ ರಾಜ್ಯ ಸೊ ಭಾಳಷ್ಟು ನೊಂದ್ಕೊಂಡ್ಬಿಡ್ತು. ಸೊ ನಾಲ್ಕು ವರ್ಷದ ಹಿಂದೆ ಆದಂಥ ಒಂದು ಕೆಟ್ಟ ಘಟನೆ ಕರ್ನಾಟಕವನ್ನು ಎಷ್ಟೋ ಜನರನ್ನು ದುಃಖಕ್ಕೆ ಮನೆ ಮಾಡ್ತು. ಆದರೆ ಒಬ್ಬ ರಾಜನಂತಿರ್ತಕ್ಕಂಥ ವ್ಯಕ್ತಿ ತನ್ನ ತನ್ನ ಐಷಾರಾಮಿ ಜೀವನದನ್ನು ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿ ಕೊನೆ ಕ್ಷಣದಲ್ಲಿ ತನ್ನ ಜೀವವನ್ನು ಉಳಿಸ್ಕೊಳ್ಳಲು ಕೂಡ ಆಗಲಿಲ್ಲ ಅನ್ನೋದು ಬಹಳ ದುಃಖದ ಸಂಗತಿ. ಒಬ್ಬ ವ್ಯಕ್ತಿ ತಾನು ಮಾಡಿದ ಎಲ್ಲ ಕೆಲಸವನ್ನು ನೋಡ್ತಾ ಇದ್ದಾಗ ಆ ಅಪ್ಪು ಸರ್ ಬಂದಾಗ ನಗು ನೋಡಿಬಿಟ್ರೆ ತುಂಬ ಖುಷಿಯಾಗಿರ್ತಕ್ಕಂಥ ವಿಚಾರ. ಅಪ್ಪು ಅವರ ಒಂದು ನಗು ಆಗಿರ್ಬೋ ನಗು ಆಗಿರ್ಬೋದು, ಹಾಯ್ ಸರ್, ಹಲೋ, ಆಮೇಲೆ ಅವರ ಪಾತ್ರಗಳು ಕೂಡ ಅಷ್ಟೇ ಚೆನ್ನಾಗಿ ಮೂಡಿ ಬರ್ತಾಯಿದ್ವು. ಯಾವತ್ತೂ ಪುನೀತ್ ರಾಜ್ಕುಮಾರ್ ಅವರ ಪಾತ್ರಗಳು ಸಮಾಜಮುಖಿಯಾಗಿರ್ತಕ್ಕಂಥ ಪಾತ್ರಗಳನ್ನು ಮಾಡ್ತಾಯಿದ್ರು. ಸೊ ಸಮಾಜಕ್ಕೆ ಅವರ ಆ ಒಂದು ಡ್ರೆಸ್ಸಿಂಗ್ ಸೆನ್ಸು, ಫಿಟ್ನೆಸ್ಸು ಬಹಳ ಅದ್ಭುತವಾಗಿರ್ತಕ್ಕಂಥ ನಟ. ಅಂಥ ಒಬ್ಬ ಮನುಷ್ಯ ಇದ್ದು ಹೋದ್ನು ಅನ್ನೋದು ಕೂಡ ಒಂದು ಪ್ರಶ್ನೆಯಾಗಿ ಉಳಿದುಬಿಟ್ಟಿದೆ. ಸೊ ನಮ್ಮ ಕಣ್ಣೆದುರಿಗೆ ಅವರ ಡ್ಯಾನ್ಸ್ ಶೈಲಿ ಆಗಿರ್ಬೋದು, ಸೊ ಆ ಥರ ಮನುಷ್ಯ ಖುಷಿ ಖುಷಿಯಾಗಿರ್ತಕ್ಕಂಥ ಶೈಲಿ ಆಗಿರ್ಬೋದು, ಭಾಳ ಚೆನ್ನಾಗಿ ಅವರು ಅಪ್ಪು ಚಿತ್ರನಲ್ಲೇ ತಾಲಿಬಾನ್ ಅಲ್ವೇ ಅಲ್ವಾ ಹಾಡು ಹೇಳಿದ್ದು ಇವತ್ತು ಈಗ ಫೀಚರ್ ಮಾಡ್ತಾ ಇದ್ದಾರೇನೋ ಅನಿಸುತ್ತೆ. ಆಮೇಲೆ ಹಲೋ ಸರ್, ಹಾಯ್. ಆಮೇಲೆ ನಿಮಗೆ ಗೊತ್ತಿರಲಿ, ನಾಲ್ಕು ವರ್ಷ ಕಳೆದ್ರೂ ಕೂಡ ಅಪ್ಪು ಅವರು ನಮ್ಮ ಮನಸ್ಸಿಂದ ದೂರ ಹೋಗಿಲ್ಲ. ಸೊ ನನಗೆ ಆ ಅಪ್ಪು ಚಲನಚಿತ್ರದಲ್ಲಿ ಅವರು ತಾಲಿಬಾನ್ ಅಲ್ವೇ ಅಲ್ಲ ಹಾಡನ್ನು ಹಾಡೋದನ್ನು ಕೇಳಿಬಿಟ್ರೆ ಇವತ್ತಿಗೆ ಕಣ್ಣಲ್ಲಿ ನೀರು ಬರುತ್ತೆ. ಸೊ ಅಪ್ಪು ಸರನ್ನು ನಾವು ಕಳ್ಕೊಂಡಿದ್ದೇವೆ ಅನ್ನೋದು ತುಂಬ ದುಃಖದ ಸಂಗತಿ. ಇವತ್ತು ದರ್ಶನ್ ಆಗಿರ್ಬೋದು, ಸುದೀಪ್ ಆಗಿರ್ಬೋದು, ಅಪ್ಪು ಸರ್ ಆಗಿರ್ಬೋದು, ಸೊ ಭಾಳ ಕನ್ನಡದ ಆಸ್ತಿಗಳು. ಅದು ಎಸ್ಪೆಷಲಿ ಅಪ್ಪು ಅಂತಂದ್ರೇ ಕನ್ನಡಕ್ಕೊಂದು ದೊಡ್ಡ ಆಸ್ತಿ ಇದ್ರು ಅವರು. ಸೊ ಅವರ ಚಲನಚಿತ್ರ ಶೈಲಿ ಹಂಗೆ ಇದ್ವು. ಸೊ ಯಾವತ್ತೂ ಕೂಡ ಅವರು ಮಚ್ಚು ಲಾಂಗು ಹಿಡ್ಕೊಲಿಲ್ಲ, ಒಂದು ಸಮಾಜಮುಖ ಸಂದೇಶವನ್ನು ಕೊಡ್ತಾ ಇದ್ರು. ಆಮೇಲೆ ಫಿಲ್ಮಲ್ಲಿ ಪಾತ್ರಗಳು ನಾ ಆಡುವ ಭಾಷೆ ಆಗಿರೋ ಆ Rajkumar said hi hello sir, ಎಲ್ಲರಿಗೂ ಹಾಯ್ ಹೇಳ್ತಾ ಇದ್ದಾರೆ. ನಾನು ಒಂದೆರಡು ಮಾತುಗಳನ್ನು ಅವ್ರ ಬಗ್ಗೆ ಹೇಳಬೇಕಾ, ಸೊ ತಾವು ಕೂಡ ಕೇಳಿಸ್ಕೊರಿ. ರಾಜ್ಕುಮಾರ್ ಅನ್ನುವ ಒಂದು ಫಿಲ್ಮಲ್ಲೇ ಅವರು ತೋರಿಸ್ತಕ್ಕಂಥ ರೀತಿ ನಿಜ ಜೀವನದಲ್ಲೇ ಮಾಡಿದ್ದಾರೆ ಅನ್ನೋದು ಕೂಡ ಸೊ ನಾನು ಬಹಳ ಖುಷಿ ಪಡ್ತಾ ಇಂಥ ವಿಚಾರ. ಸೊ ಇಲ್ಲಿ ನಮ್ಮ ಕಾವ್ಯ ವಾಲ್ಗವರು ಹಾಯ್ ಅಂತ ಹೇಳಿದ್ದಾರೆ. ತಮ್ಮೆಲ್ಲರಿಗೆ ಅಪ್ಪು ಅಂತಂದು ಬೆಂಗಳೂರು ಗಂಗಾ ಅವರು ಮೆಸೇಜ್ ಮಾಡಿದ್ದಾರೆ ತಮ್ಮ thank you so much. ನಾವು ಇವತ್ತು ನಾಲ್ಕು ವರ್ಷ ಕಳೆದು ಹೋಯಿತು ಅನ್ನೋದನ್ನು ನನಗೆ ಕಣ್ಣಲ್ಲಿ ನಂಬಕ್ಕೂ ಆಗಲ್ಲ. ಯಾಕಂದರೆ ಸೊ ಅಪ್ಪು ಇಲ್ಲೇ ಇದ್ದಾರೆ, ಅಪ್ಪು ಸರ್ ಅನಿಸುತ್ತೆ. ಆದರೆ ಆ ಮನುಷ್ಯ ಸತ್ತ ಮೇಲೆ ಗೊತ್ತಾಯಿತು ಅವರು ಎಷ್ಟು ಜನರಿಗೆ ಅನ್ನ ಹಾಕಿದ್ರು, ಎಷ್ಟು ಜನರನ್ನ ಜೀವಕ್ಕೆ ಸೊ ಬೆಳಕಾಗಿದ್ರು ಅನ್ನೋದನ್ನು. ಸೊ ಎಷ್ಟು ಇಲ್ಲೇ ನಾನೇ ಹಾವೇರಿ ಹತ್ರ ಒಂದು ಅವ್ರಿಗೆ ಒಂದು ದೇವಸ್ಥಾನನ ಮಾಡಿಬಿಟ್ಟಿದ್ದಾರೆ. ಸೊ ಇವತ್ತಿಗೂ ಕೂಡ ಅಂಥ ಫ್ಯಾನ್ ಬೇಸ್ ಹೊಂದಿರತಕ್ಕಂಥ ಚಲನಚಿತ್ರ ನಟ ದರ್ಶನ್, ಸುದೀಪ್ ಮತ್ತು ಅಪ್ಪು, ಯಶ್ ಬಹಳ ಒಳ್ಳೆಯ ನಟರು. ಅದರಲ್ಲೊಳಗನ ಅಪ್ಪು ಕ ಹಿಂಗೆ ನಲ್ವತ್ತಾರು ವರ್ಷದಾಗ ಯಾರು ಅಕಾಲಿಕ ಮರಣ ಹೊಂತಾರ ಅಂತ ಯಾರೂ ಅನ್ಕೊರ್ಲಿಲ್ಲ. ನೀವು ನಮ್ಮ ಜೊತೆಗೆ ಇರ್ತೀರ. ಅಪ್ಪು ಸರ್ ಯಾವಾಗಲೂ ನಮ್ಮ ನಮ್ಮ ಕರ್ನಾಟಕದಲ್ಲಿ ಸೊ ಒಂದು ವಿಪರ್ಯಾಸ ಅಂತಂದರೆ ಬಹಳ ಟ್ಯಾಲೆಂಟ್ ಇರ್ತಕ್ಕಂಥ ವ್ಯಕ್ತಿಗಳ ಕೆಲವು ಕ ಏನು ಕಡಿಮೆ ವಯಸ್ಸಿನಲ್ಲಿ ತೀರೋಗ್ತಾ ಇರೋದನ್ನು ನಾವು ಕಂಡಿದ್ದೇವೆ. ಶಂಕರ್ ನಾಗ್ ಅವರ, ಕೂಡ ಹಾಗೇ ತೀರೋಗ್ಬಿಟ್ರು. ಶಂಕರ್ನಾಗನ್ನೋರನ್ನು ಯಾವ ರೀತಿ ಕಳ್ಕೊಂಡ್ವಿ, ಅಪ್ಪು ಅವರನ್ನು ಕೂಡ ಅದೇ ರೀತಿ ಕಳ್ಕೊಂಡ್ವಿ. ಶಂಕರ್ನಾಗ್ ಅವರು ಕೇವಲ ಮೂವತ್ತಾರು ಒಂಬತ್ತು ಮೂವತ್ತಾರು ಮೂವತ್ತೊಂಬತ್ತು ಏಳು ಎಂಟು ವರ್ಷದಲ್ಲಿ ಏನು ಸಾಧನೆ ಮಾಡಿದರು. ಅಪ್ಪು ನಲವತ್ತೈದು ವರ್ಷದಲ್ಲಿ ಕೇವಲ ಒಂದು ನಲವತ್ತು ಪಿಕ್ಚರನ್ನು ಮಾಡಿರ್ಬೇಕು. ಆ ಒಂದೊಂದು ಪಿಕ್ಚರನ್ನು ನಾನು ಸರಿಯಾಗಿ ನೋಡಿದ್ದೇನೆ. ಸೊ ಅವರ ಪಾತ್ರಗಳ ನಿಭಾಯಿಸುವ ಶೈಲಿ ಆಗಿರ್ಬೋದು. ಸೊ ಭಾಳ ಭಾಳ ಇಂಟೆಲಿಜೆಂಟ್ ಪರ್ಸನ್. ಸೊ ಚೆನ್ನಾಗಿ ಏನೋ ಒಂದು ಪಾತ್ರವನ್ನು ನಿಭಾಯಿಸುವ ಶೈಲಿ ಆ ಬ್ಲಡ್ಡಲ್ಲೇ ಬಂದಿತ್ತು ಅನಿಸುತ್ತೆ. ಸೊ ಅಲ್ಟಿಮೇಟಾಗಿ is very strong, energetic and very dynamic personality. ಆಮೇಲೆ ಆ ಏನದು ಡ್ಯಾನ್ಸಿಂಗ್ ಸ್ಕಿಲ್ಸ್, ಪ್ರಭುದೇವರ ಜೊತೆ ಒಂದೆರಡು ಸ್ಟೆಪ್ಸನ್ನು ಹಾಕಿದ್ರು ನೋಡಿ ಲಾಸ್ಟಿಗೆ. ಆ ಸ್ಟೆಪ್ಸ್ ಪ್ರಭುದೇವರವರ ಜೊತೆಗಿರ್ತಕ್ಕಂಥ ಕೊನೆಯ ಸ್ಟೆಪ್ಸ್ಗಳು ಕೂಡ ಇನ್ನು ನಮ್ಮ ಕಣ್ಣೆದುರಿಗಿದ್ದಾವೆ. ಸೊ ಪ್ರಭುದೇವರನ್ನು ಮೀರಿಸುವಂಥ ಇನ್ನು ಬಿಂದಾಸನ್ನ ಪಿಕ್ಚರಲ್ಲಿ ಮಾಡಿದ್ರಲ್ಲ, ಬಿಂದಾಸ್ ಆ ಪಿಕ್ಚರನ್ನು ನೋಡಿದರೆ, ಆ ಸ್ಟೆಪ್ಸನ್ನು ನೋಡಿದರೆ ಸೊ ಭಾಳ ಚೆನ್ನಾಗಿರ್ತಕ್ಕಂಥ ಡ್ಯಾನ್ಸ್ ಮಾಡ್ತಕ್ಕಂಥ ವ್ಯಕ್ತಿ. ಆಮೇಲೆ ಅಣ್ಣ ಬೋಂಡಲ್ಲಿ ನೋಡಿ ಅವರು ಅವರ ಹಾಡು ಒಂದು ತುಂಬ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ಸೊ ಅಂಥ ಒಬ್ಬ ವ್ಯಕ್ತಿ ದೈಹಿಕವಾಗಿ ನಮ್ಮನ್ನು ದೂರವಾಗಿದೆ ಅನ್ನೋದು ತುಂಬ ನೋವಿನ ಸಂಗತಿ. ಅವತ್ತು ಅಕ್ಟೋಬರ್ ಇಪ್ಪತ್ತೊಂಬತ್ತು ಅಪ್ಪು ಅವರು ತ ಅಗಲಿದ್ದಾರೆ ಅನ್ನೋದನ್ನು ಕೇಳೋದನ್ನು ನಮಗೆ ಭಾಳ ನೋವಿನ ಸಂಗತಿ ಆಗಿತ್ತು. ಸುಮಾರು ಇದು ನಾಲ್ಕನೇ ಪುಣ್ಯಸ್ಮರಣೆ ಅಂದರೆ ನಾಲ್ಕು ವರ್ಷಗಳು ಕಳೆದೇ ಹೋಗಿಬಿಟ್ಟು ಹೇಗೆ ಹೋದವು ಅನ್ನೋದು ಕೂಡ ಗೊತ್ತಿಲ್ಲ. ಇವತ್ತಿಗೂ ಕೂಡ ಅಪ್ಪು ಸರ್ ಕಳೆದು ಹೋಗಿದ್ದಾರೆ ಅನ್ನೋದು ಕೂಡ ಎಷ್ಟೋ ಜನರಿಗೆ ಅದು ಒಂದು ಏಕ್ಸೆ ಪ್ರಶ್ನೆ ಆಗಿದೆ. ಸೊ ಮನುಷ್ಯ ನಾವು ಇದ್ದಾಗ ಏನು ಮಾಡ್ತೇವೆ ಅನ್ನೋದಕ್ಕಿಂತ ನಾವು ಸತ್ತಾಗ ನಮ್ಮನ್ನು ನೆನ್ಪಿಟ್ಕೊಂತಾರೆ ಅನ್ನೋದಕ್ಕಿಂತ ಇದ್ದಾಗ ನಾವು ಏನು ಮಾಡ್ತೇವೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಆ ಮನುಷ್ಯನಿಗೆ ಸಾಕಷ್ಟು ಐಷಾರಾಮಿ ಜೀವನ ಇದ್ದರೂ ಕೂಡ ಜನಸಾಮಾನ್ಯರ ಕಷ್ಟಗಳಿಗೆ ಸ್ಪಂದಿಸಿ ಅವರಿಗೆ ಕಷ್ಟಕ್ಕೆ ಏನು ಮಾಡ್ತಿದ್ದ ಪರಿಹಾರವನ್ನು ಮಾಡೋದಲ್ಲಗೆ ಅಪ್ಪು ಅಮರ್ ಅಜರಾಮರ ಖಂಡಿತವಾಗಲೂ. ಸೊ ಅಪ್ಪು ಸರ್ ಅಜರಾಮರ ಇದ್ದಾಗೆ ನಕ್ಷತ್ರಗಳು ಹೇಗೆ ನಮ್ಮ ಕಣ್ಣಿಗೆ ಕಾಣಿಸ್ತಾ ಇವೆ, ಅಪ್ಪು ಸರ್ ಕೂಡ ಇಲ್ಲೇ ಕಣ್ಣಿಗೆ ಕಾಣಿಸ್ತಾ ಇವೆ. ಅಂದರೆ ಒಬ್ಬ ಮನುಷ್ಯ ಸಣ್ಣ ವಯಸ್ಸಲ್ಲೇ ನನ್ನ ಒಂದ್ಸತಿ ಈ ಮಾತು ನೆನಪು ಬರುತ್ತೆ. ಈ ಇದರೊಳಗೆ ಕನ್ನಡದ ಕೂಟ ಕಾರ್ಯಕ್ರಮದಲ್ಲಿ ಈ ನಮ್ಮ ಜಗ್ಗೇಶ್ ಅವರು ಒಂದು ಮಾತು ಹೇಳ್ತಾರೆ, ಈ ಮನುಷ್ಯ ಹದಿನೇಳು ಅನ್ನೋ ಸಂಖ್ಯೆ, ಈಗ ನನ್ನ ನೋಡುವ ವ್ಯೂವರ್ಸ್ ಕೂಡ ಹದಿನೇಳು ಇದ್ದಾರೆ. ಈ ಹದಿನೇಳು ಅನ್ನೋ ಸಂಖ್ಯೆಯಲ್ಲಿರ್ತಕ್ಕಂಥ ವ್ಯಕ್ತಿ, ಹುಟ್ಟಿರೋ ವ್ಯಕ್ತಿ ತಾನು ಇದ್ದಾಗ ಎಷ್ಟು ತನ್ನ ಪ್ರ ಪ್ರಭಾವಿತ ಇರ್ತೈತೋ ಅವನು ಸತ್ತ ನಂತರ ಕೂಡ ಅಷ್ಟೇ ಪ್ರಭಾವಶಾಲಿಯಾಗಿ ಇರ್ತಾನ ಅನ್ನೋದಕ್ಕೆ ಅವತ್ತು ಹೇಳಿದರು. ಪಾಪ ಇಷ್ಟು ಸಮಯ ಲಘುನ ನಾವು ಅವರನ್ನು ಕಳ್ಕೊಂತೇವೆ ಅನ್ನೋದು ಕೂಡ ಹಂಗೆ ಇರಲಿಲ್ಲ. ಅವ್ರ ಬಾಯಲ್ಲಿ ಆ ಮಾತು ಯಾಕೋ ಬಂದಿತ್ತೋ ಗೊತ್ತಿರಲಿಲ್ಲ. ಆಮೇಲೆ ಆ ಫಿಟ್ನೆಸ್ಸನ್ನು ಸ್ಟಂಟ್ ಮಾಡ್ತಕ್ಕಂಥ ಸ್ಟೈಲೇ ಆಗಿರ್ಬೋದು, ಕಟ್ಸ್ ಆಗಿರ್ಬೋದು, ಸೊ ತುಂಬ ಚೆನ್ನಾಗಿ ಬಾಡಿ ಮೇಂಟೈನ್ ಮಾಡ್ತಕ್ಕಂಥ ವ್ಯಕ್ತಿ. ಅದಕ್ಕೆ ಸಾವು ನಮ್ಮ ಆರೋಗ್ಯವಂತ, ಅದಕ್ಕೆ ಒಂದು ಮಾತು ಹೇಳುತ್ತೆ, ಸಾವು ಆರೋಗ್ಯವಂತ ಮನುಷ್ಯನಿಗೆ ಬರುತ್ತೆ ಅಂತೇನಿಲ್ಲ. ಸೊ ಆರೋಗ್ಯ ಅನಾರೋಗ್ಯದ ಮನುಷ್ಯನಿಗೆ ಬರುತ್ತೆ ಅಂತೇನಿಲ್ಲ. ಆ ಸಾವು ಯಾವುದೇ ಸಂದರ್ಭದಲ್ಲಿ ಬರ್ಬೋದು. ಓಕೆ, ಹಾಗಾಗಿ ನಾವು ದುಃಖಿತರಾಗುವುದು ಇಲ್ಲ. ಇದ್ದಾಗ ಖುಷಿ ಖುಷಿಯಿಂದ ಇದ್ಬಿಡೋದು. ಅಪ್ಪು ಸರ್ ಆ ನಗು ಮುಖದ ಒಡೆಯ ಅನ್ಬೋದು. ಅರಸು ಪಿಕ್ಚರನ್ನು ಆ ಒಂದು ಆ ಮಾಡಿರೋ ಸ್ಟ ಶೈಲಿ ಶೈಲಿ ಆಗಿರ್ಬೋದು. ಆಮೇಲೆ ಸೊ ನೀವು ನೋಡ್ಬೋದು, ಆ ಒಂದು ನಿಮಗೆ ಗೊತ್ತಿರಲಿ, ಅಪ್ಪು ಅವರು ತಾಯಿ ಪಾತ್ರದಲ್ಲಿ ಮೌರ್ಯ ಮೌರ್ಯ ಪಿಕ್ಚರ್ ತುಂಬ ಚೆನ್ನಾಗಿತ್ತು. ಆಮೇಲೆ ಅಪ್ಪು, ಅಭಿ, ಸೊ ಸಾಕಷ್ಟು ಪಿಕ್ಚರ್ಗಳನ್ನು ನಾವು ಅವರು ಮಾಡಿದ ಒಂದೊಂದು. ರಾಜ್ಕುಮಾರ್ ಇತ್ತೀಚೆಗೆ ಬಂದಿರೋ ಯುವರತ್ನ, ಯುವರತ್ನ ಎಂಥ ಚೆನ್ನಾಗಿರ್ತಕ್ಕಂಥ ಪಿಕ್ಚರ್ ಅದು. ತುಂಬ ತುಂಬ ಡ್ಯಾನ್ಸ್ ಸ್ಟೈಲ್ ಆಗಿರ್ಬೋದು. ಬಹಳ ಭಾಳ ಒಳ್ಳೆಯ ಒಳ್ಳೆಯ ವ್ಯಕ್ತಿ. ಸೊ ಅಂಥ ವ್ಯಕ್ತಿಯನ್ನು ಕರ್ನಾಟಕ ಕಳೆದುಕೊಂಡಿದೆ. ಹಾಗಾಗಿ ಅವ್ರಿಗೆಗೋಸ್ಕರ ಸಾಕಷ್ಟು ಜನ ಇಲ್ಲಿ ವಿಜಯಲಕ್ಷ್ಮಿ ಅವರು ಅಪ್ಪು ಅಜರಾಮರ್ ಅಂತ ಟೈಪ್ ಮಾಡಿದ್ದಾರೆ. ಹೌದು, ಅಪ್ಪು ಅವರು ಅಜರಾಮರ್ ಅಂತ ನಾವು ಖಂಡಿತವಾಗ್ಲೂ ಅಪ್ಪು ಒಬ್ಬ ಮಹಾನ್ ವ್ಯಕ್ತಿ. ಆಮೇಲೆ ಡಿಸಿಪ್ಲೈನ್ಡ್ ಪರ್ಸ್ನಾಲಿಟಿ ಒಂದು ಇದು ಅದನ್ನು ನೋಡಿಬಿಟ್ರೆ ತುಂಬ so very we are very very happy to see as Appu. And we have we not we we had a sad we have sad because due to the Appu is not uh, no more now. So that's the reason we have always got a sad new. Okay, that is, but uh, we should pray. ನಮ್ಗದು ನಾವು ಪ್ರೇ ಮಾಡ್ಕೋಬೋದು, ಅಪ್ಪು ನಮ್ಮ ಹತ್ರ ಸರ್ ಅದಾರ, ನಮ್ಮ ಹತ್ರ ಇದ್ದಾರ ಅಂತಂದು ಅನ್ಕೋಬೋದು. ಹಾಗಾಗಿ ಸೊ ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ, ಅಪ್ಪು ಅವರ ಅಗಲಿಕೆ ಕರ್ನಾಟಕದ ಮನೆ ಮನೆಗೂ ಕೂಡ ಇನ್ನೂ ಇವತ್ತು ನಾಲ್ಕನೇ ಪುಣ್ಯಸ್ಮರಣೆ ನಡೀತಾ ಇದೆ. ಇವತ್ತು ನಾಲ್ಕು ವರ್ಷ ಆದರೂ ಕೂಡ ಆ ಜನದಟ್ಟಣೆಯನ್ನು ನೋಡಿದರೆ ತುಂಬ ನೋವಾಗ್ತದೆ. ತುಂಬ ಅಪ್ಪು ಅಭಿಮಾನಿಗಳು ತುಂಬ ಜನ ಇದ್ದಾರೆ ಅನ್ಸುತ್ತೆ. ಅವರ ಒಂದು ಏನಂತಾರಲ್ಲ ನೀವು, ಬ ಫ್ಯಾನ್ ಬೇಸ್ ಕಡಿಮೆ ಆಗುವಂಥ ಲಕ್ಷಣ ಇಲ್ಲ. ಸೊ ದೇವರನ್ನ ಥರ ಪೂಜೆ ಮಾಡೋಂಥ ಜನಗಳಿದ್ದಾರೆ. ಆಮೇಲೆ ಅದು ಬಾಡಿ ಲ್ಯಾಂಗ್ವೇಜ್ ನೋಡ್ತೀರಿ ನೀವು, ಅದು ಅವ್ನ ಫೋಟೋ ನೋಡಿಬಿಟ್ರೆ ಆ ಶರ್ಟ್ ಹಾಕಿದ ಅವರಲ್ಲಿ ನನಗೆ ಗೊತ್ತಿದೆ, ಆ ಸಮಾಧಿಯಲ್ಲಿ ಒಂದು ಫೋಟೋ ಹಾಕಿದ್ದಾರೆ ನೋಡಿ, ಅದು ಆ ಬ್ಲೂ ಕಲರ್ ಶರ್ಟಲ್ಲಿ ಫೋಟೋ ಹಾಕಿದ್ದನ್ನು ನೋಡಿಬಿಟ್ರೆ ತುಂಬ ನೋವು ಅನಿಸುತ್ತೆ. ಅಂಥ ಒಬ್ಬ ವ್ಯಕ್ತಿಯನ್ನು ನಾವು ಕಳೆದುಕೊಂಡ್ವಿ. ಸೊ ಸತ್ತ ಮೇಲೆ ಯಾವುದೇ ಒಬ್ಬ ವ್ಯಕ್ತಿ ತನ್ನ ಸಾಧನೆಗೆ ಮೇಲೆ ಉಳಿತಾನೆ, ತನ್ನ ಸಾಧನೆ ಅವನನ್ನು ಉಳಿಸ್ತೈತೆ ಅನ್ನೋದಕ್ಕೆ ಅಪ್ಪು ಸರ ಕಾರಣ. ಹಾಗಾಗಿ ನಾವು ಕೂಡ ಸಮ್ ಜನಸಾಮಾನ್ಯರು. ಸೊ ಅವರ ಒಂದು ಅವರು ಮಾಡಿದ ಒಂದು ಕೆಲವೊಂದಿಷ್ಟು ಒಳ್ಳೆಯ ಕೆಲಸಗಳನ್ನು ತಿಳ್ಕೊಬೇಕಾ, ಸೊ ಅದನ್ನು ಅದನ್ನು ಮುಂದುವರಿಸ್ಬೇಕಾ. ಹಾಗಾಗಿ ಅಪ್ಪು ಅವರ ಆತ್ಮಕ್ಕೆ ಒಂದು ಶಾಂತಿ ಮತ್ತು ಅವರು ಮತ್ತೆ ನಮ್ಮಲ್ಲೇ ನಿಮ್ಮಲ್ಲೇ ಇಲ್ಲೇ ಇರ್ತಾರೆ. ಸೊ ಅಪ್ಪು ಅಜರಾಮರ ಅಂತ ಹೇಳ್ತಾ, ಅಪ್ಪು ಅವರು ಸಾವಿರ ವರ್ಷ ಉಳಿದ್ರೂ ಕೂಡ ಈ ಅವರ ಒಂದು ವರ್ಚಸ್ಸು ಎಲ್ಲಿಯೂ ಕೂಡ ಕಡಿಮೆ ಆಗೋದಿಲ್ಲ. ಆ ಒಂದು ದಿಟ್ಟ ಅಪ್ಪು ಅಂತ ನಾಯಕತ್ವ, ನಾಯಕ ನಟನನ್ನು ಕಳೆದುಕೊಂಡಿದ್ದು ತುಂಬ ಬೇಸರದ ಸಂಗತಿ. ಹಾಗಾಗಿ ಕರ್ನಾಟಕದಲ್ಲಿ ಮತ್ತೊಮ್ಮೆ ಅಪ್ಪು ಹುಟ್ಟಿ ಬರಲಿ. ಕನ್ನಡ ನಾಡಿನ ಹೆಸರಾಂತ ನಟ ಅಪ್ಪು, ನಮ್ಮೆಲ್ಲರ ಪ್ರೀತಿಯ ಪುನೀತ್ ರಾಜ್ಕುಮಾರ್ ಅವರ ನಮ್ಮ ಇಲ್ಲೇ ಇರಲಿ, ಅವರ ಆತ್ಮ ಶಾಂತಿಯುತವಾಗಿರಲಿ, ನಮ್ಮ ನಮ್ಮ ಜೊತೆಗೇ ಇರಲಿ, ಕನ್ನಡ ನಾ ನಾಡ ನುಡಿಗೆ ಒಳ್ಳೆಯದನ್ನು ಬಗಸಲಿ ಅಂತ ಹೇಳ್ತಾ, ಇನ್ನೂ ಸಾಕಷ್ಟು ಬಡ ಜನರಿಗೆ ಒಳ್ಳೆಯದನ್ನು ಮಾಡಲಿ ಅಂತ ಹೇಳುವ ಇವತ್ತು ನಾನು ಈ ರಾಘವೇಂದ್ರ ಸ್ವಾಮಿಗಳನ್ನು ಈ ಬೃಂದಾವನದಲ್ಲಿ ಜೀವಂತ ಬೃಂದಾವನ ಆಗೈತೆ ಅನ್ನೋದನ್ನು ನಾವು ನೋಡ್ತಾ ನಾವು ನೋಡಿದ್ದ ಇಲ್ಲ. ಆದರೆ ಪುನೀತ್ ರಾಜ್ಕುಮಾರ್ ಜೀವಂತ ಬೃಂದಾವನ ಆದ್ರೂ ಅನ್ನೋ ಫೀಲಿಂಗ್ ಅಂತೂ ಕೂಡ ಒಮ್ಮೊಮ್ಮೆ ಬರುತ್ತೆ. ಹಾಗಾಗಿ ಒಬ್ಬ ಮನುಷ್ಯ ಸಾಮಾನ್ಯ ಮನುಷ್ಯ ಆಗಿದ್ರೆ ಅವನಿಗೆ ಎಪ್ಪತ್ತು ಎಂಬತ್ತು ವರ್ಷ ಕೊಟ್ಬಿಡ್ತಾನೆ. ಈ ಅಸಾಮಾನ್ಯ ಮನುಷ್ಯ ಆದಾಗ ಅವನಿಗೆ ಆಯುಷ್ಯ ಕಡಿಮೆ ಇರ್ತದೆ. ಹಾಗಾಗಿ ಲೋಹಿತ ಅನ್ನೋ ಹೆಸರನ್ನು ಇಟ್ಕೊಂತ ಇಟ್ಕೊಂಡಿರ್ತಕ್ಕಂಥ ಅಪ್ಪು ಪುನೀತ ಆದರೂ ಕಡೆಗೂ ಕೂಡ ಅವರಿಗೆ ಸಾವು ತಪ್ಪಲಿಲ್ಲ. ಸೊ ಅಪ್ಪು ಅಜರಾಮರ ಅಂತ ಹೇಳ್ತಾ, ಸೊ ಅಪ್ಪು ಮತ್ತೊಮ್ಮೆ ಕರ್ನಾಟಕಕ್ಕೆ ಹುಟ್ಟಿ ಬರಲಿ ಅಂಥೇಳಿ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. Bye bye, good night, take care, okay, love you.